ಅನಾಥಳಾಗಿರುವ ನನ್ನ ಬಾಳಿಗೆ ಭಾಗ್ಯ ಜ್ಯೋತಿಯಾಗಿ ಬಂದವರು ಶೇಖರ್. ಅದರಂತೆ ಆರು ತಿಂಗಳಾದ್ರೂ ನನ್ನ ಅಣ್ಣ ರಾಜನಿಗೆ ಇದುವರೆಗೂ ನೌಕರಿ ಸಿಗದೆ ಕೂಲಿ ನಾಲಿ ಮಾಡುತ್ತಾ ತಿರುಗಾಡ್ತಾ ಇದ್ದಾನೆ. ಆದಷ್ಟು ಬೇಗ ನನ್ನ ಅಣ್ಣನಿಗೆ ಒಂದು ನೌಕರಿಯನ್ನು ಕಲ್ಪಿಸಿಕೊಡಪ್ಪ ತಂದೆ. ಅದರಂತೆ ವರದಕ್ಷಿಣೆ ಇಲ್ಲದೆ ಶೇಖರನ ಮದುವೆ ಆಗ್ತಾನೆಂದಾಗ ನಾ ತುಂಬಾನೇ ಸಂತೋಷ ಪಡ್ತಾ ಇದ್ದೆ. ಅದರಂತೆ ಆದಷ್ಟು ಬೇಗ ಈ ವಿಷಯ ನಮ್ಮ ಅಣ್ಣನಿಗೆ ತಿಳಿಸಿದ್ರೆ ನಮ್ಮಿಬ್ಬರ ಮದುವೆಯನ್ನು ಮಾಡಿ ಅವರು ಕೂಡ ಸಂತೋಷವನ್ನು ಪಡ್ತಾರೆ. ಏನಿದು ಎರಡು ಗಂಟೆಗೆ ಬರ್ತೇನೆ ಅಂತ ಹೇಳಿದ ಶೇಖರ್ ಒಂಬತ್ತು ಗಂಟೆ ಆದ್ರೂ ಬರ್ತಾ ಇಲ್ವಲ್ಲ, ಎಲ್ಲಿ ಹೋಗಿದಾರೋ ಏನೋ. ಬನ್ನಿ ದೊರೆ, ನಿಮಗೋಸ್ಕರ ಎನ್ನ ಎದೆ ಗಾನಂದ ಚಿಮ್ಮುತ್ತದೆ.
ಸುಜಾತ, ಸಗ್ಗ ಸಡಗರನ್ನು ಕಲೆಯ ಕಂಡು ಬರಲು ತಡವಾಯಿತೆಂದು ನಂದುಕೊಂಡೆಯ?
ಶೇಖರ್, ಈ ನನ್ನ ದೇಹದ ಒಂದೊಂದು ಕಣಕಣದಲ್ಲಿಯೂ ನಿಮ್ಮ ಭಾವಚಿತ್ರ ಮೂಡ್ಕೊಂಡಿದೆ. ಈ ನನ್ನ ಉಸಿರಿನಲ್ಲಿ, ಈ ನನ್ನ ರೋಮ ರೋಮದಲ್ಲಿಯೂ ನೀವೇ ಎನ್ನ ಬಾಳಿನ ಕೃಷ್ಣ ಆಗಿದ್ದೀರಾ.
ಮಿಡುಕದಿರು ಮನದುಲ್ಲಾಸಿನಿ, ನಿನ್ನಲ್ಲಿ ಅಡಕವಾಗಿರುವ ಚಿಂತೆ ಆದಷ್ಟು ಬೇಗ ಪರಿಹಾರವಾಗುತ್ತದೆ. ನನ್ನ ನಿನ್ನ ಮದುವೆ ತಯಾರಿಸುವಾಗ ಆದಷ್ಟು ಬೇಗ ಸಮೀಪಿಸುತ್ತಿದೆ.
ಈ ಬಡವಳಿಗೆ ಆ ಸಂಯೋಗ ಎಂದು ದೊರಕುತ್ತದೆ ಎಂದು ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ.
ಹುಚ್ಚಿ, ಅದಕ್ಕೇಕೆ ಚಿಂತಿಸುತ್ತಿರುವೆ? ಮುಂದೆ ಬರುವ ಒಳ್ಳೆ ಮುಹೂರ್ತದಂದು ಮದುವೆ ಕಾರ್ಯ ಮುಗಿಸಿಬಿಟ್ಟರಾಯಿತು.
ಅಲ್ಲಿಯವರೆಗೂ
ಪವಿತ್ರ ಹೃದಯದ ಸಹಕಾರ ಮೂರ್ತಿಯಾದ ನಿನ್ನನ್ನು ನನ್ನ ಬಾಳ ಸಂಗಾತಿ ಎಂದು ಒಪ್ಪಿಕೊಂಡಾಗ ನೀನೇಕೆ ಚಿಂತಿಸುವೆ?
ಹೌದು, ಅಂತೆ ನನ್ನ ನಿನ್ನ ದೇಹದ ಸಂಬಂಧ ಮುಗಿದು ಹೋಗಿದೆ ಅಲ್ವಾ?
ಎಲ್ಲ ಬಂದವರಾರು? ವರದಕ್ಷಿಣೆ ಇಲ್ಲದೆ ಬಡವಳಾದ ನಿನ್ನನ್ನು ಒಪ್ಪಿದ್ದು ನಿನ್ನ ರೂಪಗುಣ ಯೌವನಕ್ಕೆ. ರೂಪವತಿಯಾದ ನಿನ್ನನ್ನು ನನ್ನ ಮಂಚದ ರಾಣಿಯಾಗಿ ಮಾಡಿಕೊಳ್ಳಲು ನಾನು ಹಾತೊರೆಯುತ್ತಿದ್ದೇನೆ ಸುಜಾತ.
ಸ್ವಾಮಿ, ನಿರ್ಗತಿಗಳಾದ ಈ ನನ್ನ ಬಾಳಿಗೆ ನೀವು ಪುನರ್ಜನ್ಮವನ್ನು ಕೊಟ್ಟಿದ್ದೀರಾ. ಅಷ್ಟೇ ಅಲ್ಲ, ನನ್ನ ಅಣ್ಣನ ಬಾಳಿಗೆ ಕತ್ತಲೆ ಆವರಿಸ್ಕೊಂಡಿತ್ತು, ನೀವು ಬೆಳಕನ್ನು ತಂದಿದ್ದೀರಾ. ನಿಜವಾಗ್ಲೂ ನೀವೇ ನನ್ನ ಪಾಲಿನ ದೇವರು.
ನಿನ್ನಂತ ಚಲುವೆಯೊಳಗಿದ್ದು ಈ ಶೇಖರನ ಬಾಳು ಸಾರ್ಥಕವಾಯಿತು. ಸುಜಾತ, ಎನ್ನೆದೆಯ ಗಾನ ಚಿಮ್ಮುತ್ತಿದೆ ಎಂದೇ ಅಲ್ಲ, ಎಲ್ಲಿ ನಿನ್ನ ಸುಂದರ ಕಂಠದಿಂದೊಂದು ಸುಮಧುರ ಗಾನ?
ಹೇಳಿ. ಆಯ್ತು ರಾಜ, ನಿಮ್ಮಿಷ್ಟದಂತೆ ಆಗ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಳಿಯಲಿ ರವಿಯ ರಶ್ಮಿಯಲಿ, ತುಂಬು ತುಂಬು ಚಳಿಯಲಿ ರವಿಯ ರಶ್ಮಿಯಲಿ, ನಿರಮಿರ ಮಿಂಚುವೆ ಈ ರತಿಯ ರೂಪವೇ, ನಿರಮಿರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಜೇನು ನೀಡಿ ತಣಿಸುವ, ನಿನ್ನದರ ಜೇನು ನೀಡಿ ತಣಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ತುಂಬ ತುಂಬ ಚಳಿಯಲಿ ರವಿಯ ರಶ್ಮಿಯಲಿ, ತುಂಬ ತುಂಬ ಚಳಿಯಲಿ ರವಿಯ ರಶ್ಮಿಯಲಿ ನಿರನಿರ ಮಿಂಚುವೆ ನೀರದೆಯ ರೂಪವೇ, ನಿರನಿರ ಮಿಂಚುವೆ ನೀರದೆಯ ರೂಪವೇ. ಅನರ್ಘ್ಯ ರತ್ನವೇ.
ಸುಜಾತ, ನಾವಿನ್ನು ಹೊರಡೋಣವೇ?
ಎಷ್ಟೊಂದು ಅವಸರ ಮಾಡ್ತಾ ಇದೀಯ ನನ್ ರಾಜ. ಇವತ್ತು ನೀವು ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದ್ದೀರಿ ಗೊತ್ತಾ? ನಿಮ್ಮನ್ನ ನೋಡ್ತಾ ಇದ್ರೆ ಈ ನನ್ನ ಬುದ್ಧಿಗೆಲ್ಲೋ ಚೈತನ್ಯ ಬುದ್ಧಿ ಹಿಡಿದಿದೆ ಅಂತ ಅನಿಸ್ತಾ ಇದೆ. ಹಾ, ಇನ್ನೊಂದು ವಿಷಯ, ಈ ನಿಮ್ಮ ಪ್ರತಿಬಿಂಬ ನನ್ನಲ್ಲಿ ಮೂಡಿ ಬೆಳೀತಾ ಇದೆ.
ಅಂದರೆ
ನಾ ಹೇಳುವ ಮಾತು ನಿಜವಿದೆ. ಅಂದು ನಾನು ನೀನು ಒಂದಾಗಿದ್ವಲ್ಲ, ಇಂದು ನಾನು ಮೂರು ತಿಂಗಳ ಗರ್ಭವತಿ.
ಸುಜಾತ, ಸುಜಾತ ಗರ್ಭವತಿ. ಏನು ಹೇಳುತ್ತಿರುವ ಸುಜಾತ ನೀನು? ಮದುವೆಗೆ ಮುಂಚೆ ಮೂರು ತಿಂಗಳ ಗರ್ಭ, ನಾಚಿ ಕೆಟ್ಟವಳೇ.
ಸ್ವಾಮಿ, ನಿಮ್ಮ ಬಾಯಿಂದ ಇಂಥ ಮಾತುಗಳೇ? ಅದು ನನ್ನ ಪತಿ ಶೇಖರ್ನ ಬಾಯಲ್ಲಿ ಇಂಥ ಮಾತುಗಳೇ?
ಮುಚ್ಚು ಬಾಯಿ. ಹಾದರದ ಹೊಲಪಿಂಡವನ್ನು ಹೊತ್ತು ತಿರುಗುವ ನೀನು ನನ್ನ ಪ್ರೀತಿ ಪ್ರೇಮವನ್ನು ತುಚ್ಛೀಕರಿಸಿ ಮತ್ತಾರ ಸಂಘ ಬಯಸಿದೆಯೋ ನಾ ಕಾಣೆ.
ಇಲ್ಲ ಸ್ವಾಮಿ, ಇಲ್ಲ. ನನ್ನ ಹೆತ್ತ ತಂದೆ ತಾಯಿಯ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ. ಆ ಭಗವಂತನ ಮೇಲೆ ಆಣೆ ಮಾಡಿ ಸಹ ಹೇಳ್ತೇನ್ರಿ, ನನ್ನ ಹೃದಯ ಮಂದಿರದಲ್ಲಿ ನೀವೇ ನನ್ನ ಆರಾಧ್ಯ ದೇವರು. ಪರಪುರುಷರೆಲ್ಲ ನನ್ನ ಅಣ್ಣ ತಮ್ಮಂದಿರೆಂದು ನಾನು ಭಾವಿಸಿಕೊಂಡಿದ್ದೇನ್ರಿ, ನಾನು ಭಾವಿಸಿಕೊಂಡಿರುವೆ.
ಸಾಕು ಮಾಡು ನಿನ್ನ ದೊಡ್ಡ ಪುರಾಣವನ್ನು.
ನಿನ್ನ ಯೌವನದ ನಿನ್ನ ಯೌವನದ ಪ್ರತಿಕಾರ ತೀರಿಸಿಕೊಳ್ಳಲು ನನ್ನಂತ ಅದೆಷ್ಟು ಪರಪುರುಷರ ಸಂಘ ಮಾಡಿರುವೆ. ನೀನೊಂದು ಹೆಣ್ಣೆ. ಒಮ್ಮೆ ಶೀಲ ಕಳೆದುಕೊಂಡ ಹೆಣ್ಣು ಸಮಾಜದ ಕಣ್ಣಿಗೆ ಕಲಂಕಿನಿ. ಅವಳಿಗೆ ಈ ಸಮಾಜದಲ್ಲಿ ಸ್ಥಾನವಿಲ್ಲ. ಅವಳಿಗುಳಿದಿರುವ ಮಾರ್ಗವೆಂದರೆ ಆತ್ಮಹತ್ಯೆ. ಇಲ್ಲವಾದರೆ ಇಲ್ಲವಾದರೆ ವೇಶ್ಯೆಯಂತೆ ದಿನಕ್ಕೊಬ್ಬರ ಸಂಘ ಬಯಸಿ ತೃಪ್ತಿ ಪಡುವುದು.
ಇಲ್ಲ ಸ್ವಾಮಿ, ಇಲ್ಲ. ನನ್ನ ಜೀವನದ ಕೊನೆ ಉಸಿರಿರುವವರೆಗೂ ನೀವೇ ನನ್ನ ಬಾಳಿನ ಆರಾಧ್ಯ ದೇವರೆಂದು ನಂಬಿಕೊಂಡಿದ್ದೇನೆ. ಬಡವಳಾದ ನನ್ನ ಬಾಳಿಗೆ ವರದಕ್ಷಿಣೆ ಇಲ್ಲದೆ ನನ್ನನ್ನು ಮದುವೆ ಆಗ್ತೇನೆಂದು ಒಂದೇ ಒಂದು ಕಾರಣಕ್ಕಾಗಿ ಈ ನನ್ನ ಶೀಲದ ಬುತ್ತಿಯನ್ನು ನಿಮಗೆ ತುತ್ತು ಮಾಡಿ ಉರಿಸಿದೇನ್ರಿ. ಅದನ್ನು ಬಿಟ್ಟು ನಾನು ಮಾತ್ರ ಯಾವ ಹೇಸಿಗೆ ಕೆಲಸವನ್ನು ಮಾಡಿಲ್ಲ. ಈಗ ಈಗ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಶಿಶು ನಿಮ್ಮದೇ. ದಯವಿಟ್ಟು ನನ್ನನ್ನು ನಿರಾಕರಿಸಬೇಡಿ.
ಸಾಕು ಮಾಡು ನಿನ್ನ ದೊಡ್ಡ ಪುರಾಣವನ್ನ. ನೋಡು, ಎಷ್ಟೊಂದು ಸರಳವಾಗಿದೆ ನಿನ್ನ ಮಾತು. ಮದುವೆಗೆ ಮುಂಚೆ ಮೂರು ತಿಂಗಳ ಗರ್ಭ ಹೊತ್ತು ನಿನ್ನನ್ನು ನಿರಾಕರಿಸಿದ್ದೆ, ಸ್ವೀಕರಿಸಿದ್ದೆ. ಆದರೆ ಇಲ್ಲೇ ಕುಂತಿದೆಯಲ್ಲ ಈ ಸಮಾಜ ನನ್ನನ್ನು.
ಬಡತನದ ಬೇಗೆಯಲ್ಲಿ ನೊಂದು ಬಂದು ಬೆಳಲುತ್ತಿರುವ ನನಗೆ ನಿನ್ನನ್ನು ವರದಕ್ಷಿಣೆ ಇಲ್ಲದೆ ಮದುವೆಯಾಗ್ತೀನಂತ ಒಂದೇ ಒಂದು ಮಾತಿಗಾಗಿ ಹಿಂದು ಮುಂದು ನೋಡದೆ ನನ್ನ ಜೀವನವೇ ನಿಮಗೆ ತ್ಯಾಗ ಮಾಡಿದೆ. ಆದ್ರೆ ಒಂದ್ ಮಾತು, ನನಗಾದ ಸ್ಥಿತಿ ನಿಮ್ಮ ತಂಗಿಗೆ ಬಂದಿದ್ರೆ ನೀವೇನು ಮಾಡ್ತಿದ್ರಿ ಅಂತ.
ನಿನ್ನಂತೆ ನನ್ನ ತಂಗಿ ಏನಾದರೂ ಮದುವೆಗೆ ಮುಂಚೆ ಪರಪುರುಷರೊಡನೆ ಒಡನಾಟವಾಡಿ ನಿನ್ನ ಹಾಗೆ ಹಾದರದ ಪಿಂಡವನ್ನು ಹೊತ್ತು ನಿಂತಿದ್ದರೆ ಇದೇ ಇದೇ ಈ ಸಮಾಜದ ಎದುರು ಕೊಂದು ಬಿಡುತ್ತಿದ್ದೆ.
ಹಾಗಿದ್ರೆ ನನ್ನ ಕೂಡ ಕೊಂದು ಹಾಕ್ಬಿಡಿ. ಪತಿಯ ಕೈಯಿಂದ ನನ್ನ ಪ್ರಾಣವನ್ನು ಕಟ್ಕೊಂಡು ಈ ನಿಮ್ಮ ಪಾದದ ಮೇಲೆ ನಾನು ಸಾವನ್ನಪ್ತೀನಿ. ನನ್ನನ್ನು ಕೊಂದು
ಏ? ಹೊರಟು ಹೋಗು ಹುಚ್ಚು ಹೆಣ್ಣೆ. ಹರೆಯದ ಮಬ್ಬಿನಲ್ಲಿ ಬಡತನದ ನಾಟಕವಾಡಿ ನನ್ನನ್ನ ಮೋಸಗೊಳಿಸಿ ಪರಪುರುಷರನ್ನೇ ಕಾಮದಾಟವಾಡಿ ಹೊತ್ತು ನಿಂತಿದೆಯಲ್ಲ ಈ ಹಾದರದ ಪಿಂಡವನ್ನು. ಇದನ್ನು ಹೊತ್ತು ತಿರುಗುವ ಈ ಸಮಾಜದಲ್ಲಿ ನಿನ್ನ ಈ ಅಜ್ಞಾನವನ್ನು ಕಂಡು ಪಾಠ ಕಲಿಯಲಿ ಈ ದುಷ್ಟ ಸಮಾಜ.
ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೇನೆ, ಈ ಬಡವಳ ಮಾನವನ್ನು ಕಾಪಾಡಿ.
ಏ? ಬಡವಳ ಮಾನವೆಂದು ಸಂತೆಯಲ್ಲಿ ಮಾರಿ ಹೋಯಿತು. ನೀನು ನಿಜವಾಗಿಯೂ ಸಾಧ್ವಿ ಶಿರೋಮಣಿಯೇ ಆಗಿದ್ದರೆ ಇಂಥ ಹಾದರದ ಪಿಂಡವನ್ನು ಹೊತ್ತು ಈ ಸಮಾಜಕ್ಕೆ ನಿನ್ನಣ್ಣನಿಗೆ ಭಾರವಾಗುವುದಕ್ಕಿಂತ ಎಲ್ಲಾದರೂ ಬಿದ್ದು ಸತ್ತು ಹೋಗು.
ಬೇಡ ಸ್ವಾಮಿ, ಬೇಡ. ಈ ಬಡವಳ ಮೇಲೆ ಸ್ವಲ್ಪ ಕರುಣೆಯನ್ನು ತೋರಿ. ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ, ನನ್ನನ್ನು ನಿಮ್ಮ ಪತ್ನಿ ಎಂದು ಸ್ವೀಕರಿಸಿಕೊಳ್ಳಿ ಸ್ವಾಮಿ, ಸ್ವೀಕಾರ ಮಾಡಿಕೊಳ್ಳಿ.
ಇಲ್ಲೇ ಬಿದ್ದು ಸತ್ತು ಹೋಗು ನಿರ್ಲಜ್ಜಳೆ.
ಹೋಗುವೆ, ನಾನು ಬಹು ದೂರ ಹೋಗುವೆ. ಆದ್ರೆ ನಿನ್ನಂತ ಕಾಮಿಷ್ಟ ನಾಯಿಗಳಿಗೆ ನನ್ನ ಶೀಲವನ್ನು ಅರ್ಪಿಸಿ ನಾನು ದೊಡ್ಡ ತಪ್ಪನ್ನ ಮಾಡ್ಬಿಟ್ನಲ್ಲ. ಈ ನನ್ನ ಅಕ್ಕ ತಂಗಿಯರೇ, ನನ್ನಂತೆ ನೀವು ಕೂಡ ನಿಮ್ಮ ಶೀಲವನ್ನು ಹಾಳು ಮಾಡ್ಕೊಳ್ಬೇಡಿ. ಇಂಥ ಕಾಮದ ನಾಯಿಗಳನ್ನು ನೆಚ್ಚಿ ಪ್ರೀತಿಯ ಬಲೆಯಲ್ಲಿ ನೀವು ಬೀಳ್ಬೇಡಿ. ನಾನು ಹೋಗ್ತೇನೆ, ಬಹು ದೂರ ಹೋಗ್ತೇನೆ.